ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಅಂಗದ ಮತ್ತು ಗಂಧಮಾದನರ ಆಶ್ವಾಸನೆಯಂತೆ ಪುನಃ ವಾನರ ನಾಯಕರು ಉತ್ಸಾಹದಿಂದ ಸೀತೆಯನ್ನು ಹುಡುಕಲು ಪ್ರಾರಂಭಿಸಿದುದು ಎಂಬ ನಲವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಅಥಾಂಗದಸ್ತದಾ ಸರ್ವಾನ್ ವಾನರಾ ನಿದಮಬ್ರವೀತ್ ಪರಿಶ್ರಾಂತೋ ಮಹಾಪ್ರಾಜ್ಞ ಸಮಾಶ್ವಸ್ಯ ಶನೈರ್ವಚಃ. ಕಪಿ ನಾಯಕರೆಲ್ಲರೂ ಹೀಗೆ ಉತ್ಸಾಹಶೂನ್ಯರಾಗಿ ಕುಳಿತಿರುವಾಗ ಬಹಳವಾಗಿ ಬಳಲಿದ್ದ ಮಹಾಪ್ರಾಜ್ಞನಾದ ಅಂಗದನು ಕಪಿ ಮುಖ್ಯರೆಲ್ಲರನ್ನೂ ಸಂತೈಸುತ್ತಾ ಮೆಲ್ಲ ಮೆಲ್ಲನೆ ಹೇಳಿದನು. ಕಪಿ ಮುಖ್ಯರೇ, ವನಗಳನ್ನು, ಪರ್ವತಗಳನ್ನು, ಗಹನವಾದ ದುರ್ಗಗಳನ್ನು, ದರಿಗಳನ್ನು, ಗಿರಿ ಗುಹೆಗಳನ್ನು ಹೊಕ್ಕು ಎಲ್ಲೆಡೆಗಳಲ್ಲಿಯೂ ಹುಡುಕಿದೆವು. ಆದರೆ ನಮಗೆ ಜಾನಕಿಯು ಮಾತ್ರ ಕಾಣಲಿಲ್ಲ. ಅವಳನ್ನು ಅಪಹರಿಸಿದ ದುಷ್ಕರ್ಮನಾದ ರಾಕ್ಷಸನು ಕಾಣಲಿಲ್ಲ. ನಮಗೆ ಕೊಟ್ಟಿದ್ದ ಅವಧಿಯಲ್ಲಿ ಈಗಾಗಲೇ ಹೆಚ್ಚು ಕಾಲವು ಕಳೆದು ಹೋಗಿದೆ. ಸುಗ್ರೀವನಾದರೂ ಅಪರಾಧಿಗಳನ್ನು ಬಹಳ ಉಗ್ರವಾಗಿ ಶಿಕ್ಷಿಸುವ ಸ್ವಭಾವದವನು. ಆದುದರಿಂದ ನೀವೆಲ್ಲರೂ ಸೇರಿ ಪುನಃ ಸೀತಾದೇವಿಯನ್ನು ಎಲ್ಲೆಡೆಗಳಲ್ಲಿಯೂ ಹುಡುಕಿರಿ. ಆಲಸ್ಯವನ್ನು, ಆಯಾಸದಿಂದ ಉಂಟಾದ ಶೋಕವನ್ನು ಮತ್ತು ನಿದ್ರೆಯನ್ನು ಬದಿಗೊತ್ತಿ ಹುಡುಕಿರಿ. ಸೀತಾದೇವಿಯ ದರ್ಶನವಾಗುವವರೆಗೂ ಅವಳನ್ನು ನಾವು ಹುಡುಕುತ್ತಲೇ ಇರೋಣ. ಅನಿರ್ವೇದಂಚ ದಾಕ್ಷ್ಯಂಚ ಮನಸಶ್ಚಾಪರಾಜಯ ಕಾರ್ಯಸಿದ್ಧಿ ಕರಣ್ಯಾಹುಸ್ತಸ್ ತಸ್ಮಾದೇತದ್ ಬ್ರವೀಮ್ಯಹಂ. ಖೇದವಿಲ್ಲದಿರುವಿಕೆ, ಸಾಮರ್ಥ್ಯ, ಮನಸ್ಸನ್ನು ಧೈರ್ಯಗೆಡದಂತೆ ನೋಡಿಕೊಳ್ಳುವಿಕೆ ಇವೆಲ್ಲವೂ ಕಾರ್ಯಸಿದ್ಧಿಗೆ ಸಾಧಕಗಳಾಗುತ್ತವೆ ಎಂದು ಹೇಳಲ್ಪಟ್ಟಿದೆ. ಆದುದರಿಂದ ನಿಮಗೆ ನಾನು ಈ ವಿಷಯವನ್ನು ಹೇಳುತ್ತಿದ್ದೇನೆ. ಅರಣ್ಯವಾಸಿಗಳೇ, ಆಯಾಸ ಆಯಾಸ ಜನಿತವಾದ ಖೇದವನ್ನು ಬಿಟ್ಟು ಪುನಃ ನೀವೆಲ್ಲರೂ ಈ ಅರಣ್ಯದ ಎಲ್ಲೆಡೆಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ. ಅವಶ್ಯಂ ಕ್ರಿಯಮಾಣಸ್ಯ ದೃಶ್ಯತೆ ಕರ್ಮಣಃ ಫಲಂ ಪರಂ ನಿರ್ವೇದಮಾಗಮ್ಯ ನಹಿ ನೋ ಮೀಲನಂ ಕ್ಷಮಂ. ಕಾರ್ಯವನ್ನು ಶ್ರದ್ಧೆಯಿಂದ ಮಾಡುವವನಿಗೆ ಅವಶ್ಯವಾಗಿ ಕರ್ಮದ ಫಲವು ಕಂಡೇ ಕಾಣುತ್ತದೆ. ಖೇದಗೊಂಡು ಕಾರ್ಯದಿಂದ ವಿರಮಿಸಿ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಉಚಿತವಲ್ಲ. ಸುಗ್ರೀವನು ಮಹಾಕೋಪಿಷ್ಠನಾದ ರಾಜ, ಅಪರಾಧಿಗಳನ್ನು ಬಹಳ ತೀಕ್ಷ್ಣವಾಗಿ ದಂಡಿಸತಕ್ಕವನು. ಆದುದರಿಂದ ಯಾವಾಗಲೂ ಸುಗ್ರೀವನಿಗೂ ಮಹಾತ್ಮನಾದ ಶ್ರೀರಾಮನಿಗೂ ಭಯಪಟ್ಟುಕೊಂಡೇ ಇರಬೇಕು. ನಮ್ಮೆಲ್ಲರ ಹಿತಾರ್ಥವಾಗಿ ನಾನು ಈ ಮಾತುಗಳನ್ನು ನಿಮ್ಮೊಡನೆ ಹೇಳಿದ್ದೇನೆ. ನಾನು ಹೇಳಿರುವುದು ಉಚಿತವಾಗಿದೆ ಎಂದು ಭಾವಿಸುವಿರಾದರೆ ನೀವೆಲ್ಲರೂ ನಾನು ಹೇಳಿದಂತೆ ಮಾಡಿರಿ. ಅಥವಾ ನಿಮ್ಮೆಲ್ಲರಿಗೂ ಹಿತಕರವಾದ ಮತ್ತು ಯುಕ್ತವಾದ ಮಾರ್ಗವು ಬೇರೆ ಯಾವುದೆಂಬುದನ್ನಾದರೂ ಸೂಚಿಸಿರಿ.
ಅಂಗದನ ಮಾತನ್ನು ಕೇಳಿ ಗಂಧಮಾದನನೆಂಬ ಕಪಿನಾಯಕನು ಹೇಳಿದನು, ಬಾಯಾರಿಕೆಯಿಂದ ಬಹಳವಾಗಿ ಬಳಲಿದ್ದುದರಿಂದ ಅವನ ಮಾತುಗಳು ಅಸ್ಪಷ್ಟವಾಗಿದ್ದವು. ವಾನರರೇ, ಅಂಗದನು ಹೇಳಿದ ಮಾತು ಅವನ ಘನತೆಗೆ ತಕ್ಕುದಾಗಿಯೇ ಇದೆ. ನಿಮಗೆ ಹಿತಕರವೂ ಅನುಕೂಲಕರವೂ ಆಗಿದೆ. ಅವನು ಹೇಳಿದಂತೆ ನೀವು ಕಾರ್ಯ ಮಾಡಿರಿ. ಪುನಃ ನಾವೆಲ್ಲರೂ ಸೇರಿಕೊಂಡು ಪರ್ವತಗಳನ್ನು, ಕಂದರಗಳನ್ನು, ದೊಡ್ಡ ದೊಡ್ಡ ಬಂಡೆಗಳಿರುವ ಪ್ರದೇಶಗಳನ್ನು, ನಿರ್ಜನವಾದ ಅರಣ್ಯಗಳನ್ನು, ಗಿರಿಗಳನ್ನು, ಗಿರಿ ನದಿಗಳಿರುವ ಪ್ರದೇಶಗಳನ್ನು ಹುಡುಕೋಣ. ಮಹಾತ್ಮನಾದ ಸುಗ್ರೀವನು ಎಲ್ಲೆಲ್ಲಿ ಹುಡುಕಬೇಕೆಂದು ಆದೇಶವನ್ನಿತ್ತಿರುವನೋ ಅಂತಹ ವನ, ಗಿರಿ, ದುರ್ಗಗಳಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿ ಹುಡುಕೋಣ. ಗಂಧಮಾದನನು ಹೀಗೆ ಹೇಳಲು ಮಹಾಬಲರಾದ ವಾನರರೆಲ್ಲರೂ ಮರದ ಬುಡದಿಂದ ಮೇಲೆದ್ದು ವಿಂಧ್ಯ ಪರ್ವತದ ಅರಣ್ಯಗಳಿಂದ ವ್ಯಾಪ್ತವಾಗಿದ್ದ ದಕ್ಷಿಣ ದಿಕ್ಕಿನಲ್ಲಿ ಸೀತಾದೇವಿಯನ್ನು ಹುಡುಕುತ್ತಾ ಸಂಚರಿಸಿದರು. ಹನುಮಂತನೇ ಮೊದಲಾದ ವಾನರರು ಶರತ್ಕಾಲದ ಮೋಡಗಳಂತಿದ್ದ ಶಿಖರಗಳಿಂದ ಕೂಡಿದ್ದ ಅನೇಕಾನೇಕ ದರಿಗಳಿಂದ ವ್ಯಾಪ್ತವಾಗಿದ್ದ ಕಾಂತಿಯುಕ್ತವಾಗಿದ್ದ ರಜತ ಪರ್ವತವನ್ನು ಹತ್ತಿದರು. ಸೀತಾದೇವಿಯನ್ನು ಸಂದರ್ಶಿಸಬೇಕೆಂಬ ಆಕಾಂಕ್ಷೆಯನ್ನು ಹೊಂದಿದ್ದ ಕಪಿನಾಯಕರು ರಜತ ಪರ್ವತದ ಶಿಖರದಲ್ಲಿದ್ದ ಲೋಧ್ರ ವನದಲ್ಲಿಯೂ ರಮ್ಯವಾಗಿದ್ದ ಏಳೆಲೆ ಬಾಳೆಗಳ ವನದಲ್ಲಿಯೂ ಹುಡುಕಿದರು. ರಜತ ಪರ್ವತವನ್ನು ಹತ್ತಿದ ಅತುಲ ವಿಕ್ರಮರಾದ ಕಪಿನಾಯಕರು ಎಲ್ಲೆಡೆಗಳಲ್ಲಿಯೂ ಸುತ್ತಾಡಿ ಬಹಳವಾಗಿ ಬಳಲಿದ್ದರು. ಆದರೆ ಎಲ್ಲಿಯೂ ಅವ ಅವರು ಶ್ರೀರಾಮನ ಪ್ರಿಯ ಭಾರ್ಯೆಯಾದ ಸೀತೆಯನ್ನು ಕಾಣಲಿಲ್ಲ. ಅನೇಕ ಕಂದರಗಳಿಂದ ಯುಕ್ತವಾಗಿದ್ದ ಆ ಪರ್ವತದ ಸುತ್ತಲೂ ದೃಷ್ಟಿಯನ್ನು ಹಾಯಿಸುತ್ತಾ ಬಾರಿ ಬಾರಿಗೂ ಗಿರಿ ಕಂದರಗಳನ್ನು ಇಣುಕಿ ನೋಡುತ್ತಾ ಪರ್ವತದಿಂದ ಕೆಳಗಿಳಿದರು. ಸೀತೆಯನ್ನು ಎಲ್ಲಿಯೂ ಕಾಣದೆ ಮಾರ್ಗಾಯಾಸದಿಂದ ಶ್ರಾಂತರಾಗಿದ್ದ ಮತ್ತು ಆ ಕಾರಣದಿಂದಲೇ ಬುದ್ಧಿಗೆಟ್ಟವರಂತಾಗಿದ್ದ ವಾನರ ಶ್ರೇಷ್ಠರು ಕೆಳಗಿಳಿದು ಮುಹೂರ್ತ ಕಾಲ ಅಲ್ಲಿಯೇ ನಿಂತಿದ್ದರು. ಅನಂತರ ಪುನಃ ವೃಕ್ಷದ ಬುಡವನ್ನೇ ಆಶ್ರಯಿಸಿ ಕುಳಿತಿದ್ದು ಮುಹೂರ್ತ ಕಾಲ ವಿಶ್ರಮಿಸಿಕೊಂಡು ಸ್ವಲ್ಪ ಮಟ್ಟಿಗೆ ಆಯಾಸವನ್ನು ಪರಿಹರಿಸಿಕೊಂಡು ಮತ್ತೆ ದಕ್ಷಿಣ ದಿಕ್ಕಿನ ಸಮಸ್ತವಾದ ಪ್ರದೇಶಗಳನ್ನು ಹುಡುಕಲು ಉದ್ಯುಕ್ತರಾದರು. ಹನುಮಂತನೇ ಮೊದಲಾದ ಕಪಿಶ್ರೇಷ್ಠರು ವಿಂಧ್ಯ ಪರ್ವತದ ಒಂದು ಭಾಗವನ್ನೇ ಮೊದಲು ಮಾಡಿಕೊಂಡು ಸೀತೆಯನ್ನು ಹುಡುಕುತ್ತಾ ಆ ಪರ್ವತದ ಸುತ್ತಲೂ ಸಂಚರಿಸಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಲವತ್ತೊಂಬತ್ತನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.